ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Suddi 5 YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯದ ರೈತರಿಗೆ PM Kisan ಸಮ್ಮಾನ ಮುಂದಿನ ಕಂತಿನ ಕುರಿತಂತೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ಫ್ರೀಯಾಗಿ ಸಂಪೂರ್ಣವಾಗಿ ಹೇಳಿದ್ದೇನೆ ಫ್ರೆಂಡ್ಸ್. ವಿಡಿಯೋನ ನೀವು ದಯವಿಟ್ಟು ಪೂರ್ತಿಯಾಗಿ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇದುವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ನೋಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ. ಬನ್ನಿ ಗೆಳೆಯರಿಂದ ನೀವು ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನಮಗೆಲ್ಲ ಗೊತ್ತಿರುವ ಹಾಗೆ PM Kisan Samman ಯೋಜನೆಯಲ್ಲಿ 19 ಕಂತುಗಳನ್ನು ಯಶಸ್ವಿಯಾಗಿ ಕೇಂದ್ರ ಸರ್ಕಾರ ಎಲ್ಲ ಒಂದು ರೈತರ ಖಾತೆಗೆ ಬಿಡುಗಡೆ ಮಾಡಿದೆ. ನೀವು ಕೂಡ 19 ಕಂತುಗಳನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಪಡೆದುಕೊಂಡಿದ್ದರೆ ಕಮೆಂಟಲ್ಲಿ ನಮಗೆ ಈಗಲೇ ನೀವು ಎಸ್ ಅಂತ ಒಂದು ಕಮೆಂಟ್ ಮಾಡಿ. ಗೆಳೆಯರೆ, ಇದೇ ಕುರಿತಂತೆ PM Kisan ಸಮ್ಮಾನ ಪ್ರಧಾನಮಂತ್ರಿ ಈ ಒಂದು ಯೋಜನೆ ಫಲಾನುಭವಿಗಳು 20ನೇ ಕಂತಿನ ನಿರೀಕ್ಷೆಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸರ್ಕಾರದ ಮಾರ್ಗಸೂಚಿಗಳ ಪ್ರಕಾರ ಮುಂದಿನ ಪಾವತಿಯನ್ನು ನೇರವಾಗಿ ಆಧಾರ ಸಂಬಂಧಿತ ಬ್ಯಾಂಕ್ ಖಾತೆಗಳಿಗೆ ಸ್ವೀಕರಿಸಲು ಈ KYCಯನ್ನು ಪೂರ್ಣಗೊಳಿಸುವುದು ಕೇಂದ್ರ ಸರ್ಕಾರ ಇವಾಗ ರೈತರಿಗೆ ಕಡ್ಡಾಯ ಮಾಡಿದೆ. ಪ್ರಧಾನಮಂತ್ರಿಯ 19ನೇ ಕಂತನ್ನು ಫೆಬ್ರವರಿ 24ಕ್ಕೆ ಈಗಾಗಲೇ ಬಿಡುಗಡೆ ಕೂಡ ಮಾಡಿದ್ರು. ಹೌದು ಫ್ರೆಂಡ್ಸ್, 19 ಕಂತುಗಳು ರೈತರ ಖಾತೆಗೆ ಬಿಡುಗಡೆಯಾಗಿದೆ ಅಂತಲೇ ಹೇಳ್ಬೋದು. ನೀವು ಕೂಡ ಫೆಬ್ರವರಿಯಲ್ಲಿ ಈ ಒಂದು ಕಂತನ್ನು ಪಡೆದುಕೊಂಡಿದ್ದರೆ ಎಸ್ ಅಥವಾ ನೋ ಎನ್ನುವ ಮೂಲಕ ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. ಇನ್ನು ಇದೇ ಒಂದು ಪ್ರತಿ 4 ತಿಂಗಳಿಗೊಮ್ಮೆ ಈ ಒಂದು ಕಂತುಗಳನ್ನು ಬಿಡುಗಡೆ ಮಾಡುವ ನಮ್ಮ ಕೇಂದ್ರ ಸರ್ಕಾರ ಕೊನೆಯ ಪಾವತಿಯನ್ನು ಫೆಬ್ರವರಿ ಈಗಾಗಲೇ ನೀಡಿತ್ತು. ಈ ಒಂದು ಸಮಯದ ಆಧಾರದ ಮೇಲೆ ಇವಾಗ ಜೂನ್ ಅಂತ್ಯದಲ್ಲಿ ಈ ಒಂದು 20ನೇ ಕಂತನ್ನು ಕೂಡ ಬಿಡುಗಡೆ ಮಾಡುವ ಒಂದು ನಿರೀಕ್ಷೆ ಇದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗಾಗಲೇ ಫೆಬ್ರವರಿ ನಂತರ ಇದೇ ಒಂದು ಜೂನ್ ತಿಂಗಳಲ್ಲಿ ರೈತರಿಗೆ 20ನೇ ಕಂತು ಕೂಡ ಬಿಡುಗಡೆ ಆಗಬಹುದು. ಗೆಳೆಯರೇ, ಇದೇ ಕುರಿತು ರೈತರಿಗೆ ಇಲ್ಲಿ ಮತ್ತೊಂದು ಮುಖ್ಯವಾದ ಮಾಹಿತಿ ಕೂಡ ಬಂದಿದೆ. ಹೌದು ಗೆಳೆಯರೇ, ಇವಾಗ ನೀವೇನಾದರೂ ಈ ಒಂದು ಕಿಸಾನ್ ಸಮ್ಮಾನ್ ಯೋಜನೆ ಮುಂದಿನ ಒಂದು ಹಣವನ್ನು ಪಡೆದುಕೊಳ್ಳಬೇಕಂದ್ರೆ ನೀವು ಒಂದು OTP ಆಧಾರಿತ ಈ KYC ಕೂಡ ಅಲ್ಲಿ ನೀವು ಪೂರ್ಣಗೊಳಿಸಬೇಕು. ತಮ್ಮ ಒಂದು ಮೊಬೈಲ್ ಸಂಖ್ಯೆ ಲಿಂಕ್ ಮಾಡುವುದು ಕೂಡ ರೈತರಿಗೆ ಕಡ್ಡಾಯ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಮೊಬೈಲ್ ಸಂಖ್ಯೆಯನ್ನು ಲಿಂಕ್ ಮಾಡಲು ಹತ್ತಿರದ ನೀವು ನಿಮ್ಮ ಸಾಮಾನ್ಯ ಸೇವಾ ಕೇಂದ್ರ ಅಂದರೆ CSC ಕೇಂದ್ರಗಳಿಗೆ ಭೇಟಿಯನ್ನು ನೀವು ನೀಡಬೇಕು. ಅಥವಾ PM Kisan ವೆಬ್ಸೈಟ್ನ ಕೂಡ ರೈತರು ಭೇಟಿ ಕೂಡ ಆಗ್ಬೋದು. ಇದೇ ಒಂದು ಲಿಂಕ್ನ ವೆಬ್ಸೈಟ್ ಕೂಡ ನಾನು ನಿಮಗೆ ಇದೇ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೂಡ ನೀಡಿರ್ತೇನೆ ಫ್ರೆಂಡ್ಸ್. ಅಲ್ಲಿಂದ ನೀವು ನೇರವಾಗಿ ಅದಕ್ಕೆ ನೀವು ಈ ಒಂದು ವೆಬ್ಸೈಟ್ಗೆ ನೀವು ವಿಸಿಟನ್ನು ಕೂಡ ಮಾಡ್ಬೋದು. pmkisangovernment.in ಎನ್ನುವ ಒಂದು ವೆಬ್ಸೈಟ್ಗೆ ನೀವು ಇಲ್ಲಿ ಭೇಟಿಯನ್ನು ನೀಡಬೇಕು. ಆ ಮೂಲಕ ಮುಂದಿನ ಒಂದು ನಿಮ್ಮ ಫೋನ್ ಸಂಖ್ಯೆಯನ್ನು ನೀವು ನೋಂದಣಿ ಮಾಡುವ ಮೂಲಕ ಈ KYCಯನ್ನು ಕೂಡ ಕಂಪ್ಲೀಟ್ ಮಾಡ್ಬೋದು. ರೈತರು ಹತ್ತಿರದ ಯಾವುದೇ ಒಂದು ಗ್ರಾಮವನ್ನು ಅಥವಾ ತಮ್ಮ ತಮ್ಮ ಸಾಮಾನ್ಯ ಸೇವಾ ಕೇಂದ್ರಗಳಿಗೆ ಭೇಟಿಯನ್ನು ನೀಡಿ ಈ ಒಂದು ಕಾರ್ಯವನ್ನು ಕೂಡ ಪೂರ್ಣಗೊಳಿಸಬಹುದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತಿಗೆ ಈ ವಿಡಿಯೋ ಇಷ್ಟ ಆಗಿತ್ತು. ಎಲ್ಲ ಒಂದು ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ. ಯಾಕಂದರೆ ಮುಂದಿನ 20ನೇ ಕಂತನ್ನು ಪಡೆದುಕೊಳ್ಳಬೇಕಂದ್ರೆ ತಮ್ಮ ಒಂದು ಈ KYC ಇವಾಗ ಕಡ್ಡಾಯವಾಗಿದೆ. ಹಲವಾರು ಜನ ರೈತರಿಗೆ ಈ ಒಂದು ಮಾಹಿತಿ ಗೊತ್ತಿಲ್ಲ. ಮತ್ತು ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ನಮಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಂದ ಉತ್ತಮ ಫೀಡ್ಬ್ಯಾಕ್ ಕೂಡ ಸಿಗುತ್ತೆ. ಮತ್ತು ವಿಡಿಯೋನ ಆದಷ್ಟು ಲೈಕ್ ಮಾಡಿ. ಎಲ್ಲ ಒಂದು ರೈತ ಮಿತ್ರರಿಗೆ, ನಿಮ್ಮ ಒಂದು ರೈತ ಬಂಧುಗಳಿಗೆ ಈ ಒಂದು ವಾಟ್ಸಪ್ನ ಮೂಲಕ ವಿಡಿಯೋನ ಮರೆಯದೆ ಶೇರ್ ಮಾಡಿ. Thank you for watching.